ಮೊದಲನೇದಾಗಿ ಬಂದಿರುವಂತಹ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತಾ ಸ್ವಾಗತ ಅನುಷಾ ಕೋರಿದ್ದಾರೆ ಸೊ ಹಾಗಾಗಿ ಥ್ಯಾಂಕ್ಸ್ ಫಾರ್ ಕಮಿಂಗ್ ಅಂತ ಹೇಳ್ತಾ ಸ್ಟಾರ್ಟ್ ಮೊದಲನೇದಾಗಿ ಅಗೇನ್ ವಿಶಿಂಗ್ ವೆರಿ ಹ್ಯಾಪಿ ಬರ್ತ್ ಡೇ ಒಳ್ಳೇದಾಗ್ಲಿ ಖುಷಿ ಖುಷಿ ಐ ವುಡ್ ಟು ಕಾಲ್ ಮುಖ್ಯ ಸ್ಟೇಜ್ ಕಾರಣದ ಆರಾಮಾಗಿರುತಿಥಿ ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಪಾಪ ಅವ್ರಿಗೆ ಒಂದು ಸಣ್ಣ ಪಾತ್ರ ಕೂಡ ನಮ್ಮ ಗುರು ಇರ್ತಾರೆ ದೇಶವಾಣಿ ಅವ್ರ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು ನಮ್ ಜೊತೆ ನೀವು ಬಂದ್ರೇಲೆ ನಮ್ಗೆಲ್ರಿಗೂ ಖುಷಿ ಪ್ಲೀಸ್ ಕೌ ಅದಾದ್ಮೇಲೆ ನಾನ್ ಮಾತು ಶುರು ಪ್ಲೀಸ್ ಕೌ ಪ್ಲೀಸ್ ಕೌ ಸೊ ಇವರು ಕೆಲವ್ರಿಗೆ ಗೊತ್ತಿರ್ತಾರೆ ಅಥವಾ ಇನ್ ಕೆಲವ್ರಿಗೆ ಗೊತ್ತಿಲ್ಲ ಪ್ರೀತಿಕಾ ಮ್ಯಾಡಮ್ ನಮ್ಮ ಗುರು ಸರ್ ಅವರ ವೈಫ್ ಸೊ ನಾನು ಈ ಮುಂಚೆ ನಮ್ಮ ಗುರು ಸರ್ ಅವರ ಟೀಮ್ ನಲ್ಲಿ ವರ್ಕ್ ಮಾಡಿರೋದ್ರಿಂದ ಎಲ್ರು ಸ್ವಲ್ಪ ಒಳ್ಳೆ ಪರಿಚಯ ಅಂತ ಹೇಳ್ಬಹುದು ಸೊ ದ ಬ್ಯೂಟಿಫುಲ್ ಕಾನ್ಶಿಯಸ್ ಲೇಡಿ ಆನ್ ಸ್ಟೇಜ್ ವೆಲ್ಕಮ್ ಮ್ಯಾಮ್ ಸೊ ಪಾಪ ಮ್ಯಾಡಂ ಅವರು ಒಂದು ಸಣ್ಣ ಪಾತ್ರ ಕೊಡ್ಲಿ ಅಂತ ಕೇಳ್ಕೊಂಡಿದ್ರು ಅಂತ ಕಾಣಿಸಿದ್ರೆ ಹಿ ಡಿಸಪಾಯಿಂಟೆಡ್ ನಾನು ಐ ವಾಸ್ ಎಕ್ಸ್ಪೆಕ್ಟಿಂಗ್ ಎಲ್ಲೋ ಒಂದು ಕೋವಿರೋ ಇಂದೆನಂತ ಹೋಗಿ ಒಂದು ಫೈಟ್ ಮಾಡ್ತೀರಾ ಅಂತ ಐ ವಾಸ್ ಎಕ್ಸ್‌ಪೆಕ್ಟಿಂಗ್ ಯೆ ಸರ್ ಗುರು ಸರ್ ಯೋಚನೆ ಮಾಡಿ ಯಾಪ್ಪ ಎಂತ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನನ್ನ ಕಣ್ಣ ಮುಂದೆ ಕಾಣ್ತಾ ಇದೆ ಆಲ್ ದಿ ವೆರಿ ಬೆಸ್ಟ್ ಟು ದಿ ಹೋಲ್ ಟೀಮ್ ರಾಮರಸ ಗುರು ಸರ್ ಅವರ ತಂಡದಲ್ಲಿ ಒಂದು ಕಾಮನ್ ಆಗಿ ನಡೆಯಂತ ಒಂದು ವಿಚಾರ ಅಂತಂದ್ರೆ ಹೊಸ ಬಗ್ಗೆ ಅವ್ರು ಕೊಡುವಂತಹ ಅವಕಾಶ ಅಂತ ಹೇಳ್ಬಹುದು ಅದು ಒಬ್ರಿಗೂ ಇಬ್ರಿಗೂ ನಡೀತಾ ಬಟ್ ಬರೋಬ್ಬರ್ ಹದ್ನೈದು ಜನಕ್ಕೆ ಒಟ್ಟಿಗೆ ಅವಕಾಶ ಮಾಡಿಕೊಟ್ಟಿದೀರ ಸೊ ಥ್ಯಾಂಕ್ ಯು ಸೋ ಮಚ್ ಗುರು ಸರ್ ಇದೇ ರೀತಿಯಾಗಿ ನಿಮ್ಮ ಟೀಮ್ ಇಂದ ಹೊಸಬ್ರ ಒಂದು ಅಬ್ಬರ ನಡೀತಾ ಇರ್ಲಿ ಅಂತ ಐ ಇದರಲ್ಲಿ ಸ್ಪೆಷಲ್ ಆಗಿ ಅನಿಲ್ ಅವರು ಕೂಡ ಈಸ್ ಟೇಕಿಂಗ್ ಪಾರ್ಟ್ ಐ ಆಮ್ ವೆರಿ ಹ್ಯಾಪಿ ಟು ಸಿ ಯು ಆನ್ ಸ್ಕ್ರೀನ್ ಅಂಡ್ ನಮ್ಮ ಕಾರ್ತಿಕ್ ಅವರ ಪಾತ್ರದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ತುಂಬಾ ಕ್ರಿಯೇಟಿವ್ ಆಗಿ ತಂಡ ಈ ಒಂದು ಟೀಸರ್ ನ ಮಾಡಿದೆ ಅಂತ ಹೇಳ್ಬಹುದು ಕಾರ್ತಿಕ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಈ ಮುಂಚೆ ನಾವು ನೋಡ್ತಾ ಇದ್ದಂತ ಕಾರ್ತಿಕ್ ಅವರ ಒಂದು ಆನ್ ಸ್ಕ್ರೀನ್ ಅಪಿಯರೆನ್ಸ್ ಟೋಟಲ್ ಆಗಿ ಡಿಫರೆಂಟ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಹುದು ಅಂಡ್ ಆಲ್ಸೋ ಕಾನ್ಸೆಪ್ಟ್ ಯೋಚನೆ ಮಾಡಿದ್ರೆ ತುಂಬಾ ವಿಭಿನ್ನವಾಗಿದೆ ಅದರಲ್ಲಿ ಮಲ್ಟಿಪಲ್ ಕ್ಯಾರೆಕ್ಟರ್ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂಡ್ ಆಲ್ಸೋ ಹಳೇದ್ ಯಾವುದೋ ಒಂದು ವಿಚಾರವನ್ನ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಹಾಗೆ ಅನಿಲ್ ಅವರು ಹಾಗೆ ಒಂದು ಸೆಟ್ ಅಲ್ಲಿ ಶೂಟಿಂಗ್ ನಡೀತಿತ್ತು ಅಂಡ್ ಅದನ್ನ ಮತ್ತೆ ನಾವು ನೋಡುವಂತ ಅವಕಾಶ ಮಾಡ್ಕೊತಾ ಇದ್ದಾರೆ ಗುರು ಸರ್ ಸೊ ಇಡೀ ಆಲ್ ದಿ ವೆರಿ ಬೆಸ್ಟ್ ಅಂಡ್ ಕಾರ್ತಿಕ್ ಹ್ಯಾಪಿ ಬರ್ತ್ ಡೇ ಒನ್ಸ್ ಅಗೇನ್ ಒಳ್ಳೇದಾಗಲಿ ಇದೇ ರೀತಿಯಾಗಿ ನೂರು ಸಿನಿಮಾಗಳನ್ನ ಆದಷ್ಟು ಬೇಗ ಮಾಡಿ ಪ್ರತಿ ಸಲ ಬರ್ತ್ಡೇಗೆ ನಾವೆಲ್ಲರೂ ಬಂದು ವಿಶ್ ಮಾಡೋ ಹಾಗಾಗ್ಲಿ ಎಲ್ಲರಿಗೂ ನಮಸ್ಕಾರ ಮೊದಲೇದಾಗಿ ಕಾರ್ತಿಕ್ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಒಳ್ಳೇದಾಗ್ಲಿ ಟೀಸರ್ ನೋಡಿದಾಗ ತುಂಬ ಕ್ರಿಯೇಟಿವ್ ಆಗಿ ಲೈಕ್ ಮೂಡ್ ಬಂದಿದೆ ಮೊದಲೇದಾಗಿ ಅವರು ಹೊಸ ಕಲಾವಿದರಿಗೆ ಅವಕಾಶಗಳನ್ನ ಕೊಡ್ತಿದ್ದಾರೆ ಗುರು ಸರ್ ಸೊ ಅಕಾಡೆಮಿಯಿಂದ ಇನ್ನೂ ಹತ್ತು ಹಲವಾರು ಜನ ಬಂದು ಅವರ ಒಂದು ಪ್ಲಾಟ್ಫಾರ್ಮ್ ಆಗಲಿ ಅಂತ ನಾನು ಆಶ್ರಯಿಸ್ತೀನಿ ಸೊ ಒಳ್ಳೇದಾಗಲಿ ಟೀಮ್ ಗೆ ಮೂವಿ ಶತ ಶತದಿನೋತ್ಸವನ್ನು ಆಚರಿಸಿ ಬ್ಲಾಕ್ ಬ್ಲಾಸ್ಟರ್ ಆಗಲಿ ಅಂತ ಆರೈಸ್ತೀನಿ ಧನ್ಯವಾದ ಹಾಯ್ ಎಲ್ಲರಿಗೂ ನಮಸ್ಕಾರ ಸೊ ಹ್ಯಾಪಿ ಬರ್ತ್ಡೇ ಕಾರ್ತಿಕ್ ಮಹೇಶ್ ಟೀಸರ್ ಲುಕ್ಸ್ ಅಮೇಸಿಂಗ್ ಪ್ರಾಮಿಸಿಂಗ್ ನಾನು ಆಕ್ಚುಲಿ ಕಾರ್ತಿಕ್ ಮಹೇಶ್ ಪರ್ಫಾರ್ಮೆನ್ಸ್ ನೋಡಿದೆ ಈ ಒಂದು ಟೀಸರ್ ಅಲ್ಲಿ ಎಲ್ಲ ಏನಂತಾರೆ ಅವ್ರ ಇಡೀ ಪರ್ಫಾರ್ಮೆನ್ಸ್ ಆ ಕ್ಯಾರೆಕ್ಟರ್ ನನಗೆ ನೋಡ್ಲಿಕ್ಕೆ ತುಂಬಾನೇ ಶಾಕ್ ಆಯಿತು ಅಂಡ್ ಇಟ್ ವಾಸ್ ವೆರಿ ನೈಸ್ ಆ್ಯಂಡ್ ಒಳ್ಳೇದಾಗ್ಲಿ ಟೀಮ್ ಗೆ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಗುರು ಸರ್ಗೆ ಅಂಡ್ ಗಿರಿ ಸರ್ಗೆ ಅಂಡ್ ಮ್ಯೂಸಿಕ್ ಇಸ್ ಅಮೇಜಿಂಗ್ ಇಡೀ ತಂಡಕ್ಕೆ ಎಲ್ಲಾ ನ್ಯೂ ಕವರ್ಸ್ ಗೆ ಹಾಗೆ ಟೆಕ್ನಿಕಲ್ ಟೀಮ್ ಗೆ ತುಂಬಾನೇ ಒಳ್ಳೇದಾಗ್ಲಿ ಅಂಡ್ ಆಲ್ಸೋ ನಾವೆಲ್ಲರೂ ನಿಮ್ಮ ಸಕ್ಸಸ್ ಪಾರ್ಟಿಗೆ ಬಂದು ಇದೇ ತರ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ಸೊ ಆಲ್ ದಿ ವೆರಿ ಬೆಸ್ಟ್ ನಮಸ್ಕಾರ ಎಲ್ಲರಿಗೂ ಫಸ್ಟ್ ಆಲ್ ಹ್ಯಾಪಿ ಬರ್ಡೆ ಕಾರ್ತಿಕ್ ಅಂಡ್ ನಾನ್ ನೋಡಿದ್ದು ಬಿಗ್ ಬಾಸ್ ಅಲ್ಲಿ ನೋಡಿದ್ ಕಾರ್ತಿಕೆ ಬೇರೆ ಅಂಡ್ ಈ ಮೂವಿನಲ್ಲಿ ನಾನು ಫಸ್ಟ್ ಟೈಮ್ ನಿಮ್ಮ ಆಕ್ಟಿಂಗ್ ನೋಡ್ತಾ ಇದ್ದಾರೆ तो तुम्हारे चना पूर्व बढ़िए और तुम्हारे चना गोली है ताकि यात्रियों को बढ़िए और दूर सराहन की रिसर आगे ये इडी तंडर के ऑल द बेस्ट मूवी चना गोली ताकि अरे कुछ ना कुछ सर फर्स्ट ऑफ़ हैप्पी बर्थडे कार्टिक मेक अ ब्लेसिंग में मैनी मोर and uh, obviously in i first time like a teaser that's come out that's horror and horror and feel so i like the concept of it and uh, of course the uh, split personality ella the so concept illi the facial expressions acting skills and uh, i can't wait to see the movie to be honest in i i know it's going to be successful

ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಕಾರ್ತಿಕ್ ಹ್ಯಾಪಿ ಬರ್ತ್ ನನ್ನ ತಮ್ಮಗೆ ಎಲ್ಲರೂ ಆಶೀರ್ವಾದ ಮಾಡಿ ನೂರು ಕಾರ ಸುಖವಾಗಿ ಸಂತೋಷವಾಗಿ ಬಾಡಿ ಅಂತ ನಾನು ಆಶೀರ್ವಾದ ಮಾಡ್ತಿದ್ದೀನಿ ಅಂಡ್ ರಾಮರಸ ಟೀಸರ್ ಎಕ್ಸ್ಟ್ರಾಡಿನರಿ ಆಗಿದೆ ರಾಮರಸದಲ್ಲಿ ಕಾರ್ತಿಕ್ ಅವರ ನವರಸನ ನೋಡ್ಬೋದು ಅಂತ ಅನ್ಕೋತಾ ಇದ್ದೀನಿ ನಾನು ತುಂಬಾ ಚೆನ್ನಾಗಿದೆ ಕಾರ್ತಿಕ್ ಎಷ್ಟು ಟ್ಯಾಲೆಂಟೆಡ್ ಅಂತ ನಾನು ನೋಡಿದ್ದೀನಿ ಇಸ್ ಅ ಗುಡ್ ಡಾನ್ಸರ್ ಗುಡ್ ಫೈಟರ್ ಅನ್ನೋದೆಲ್ಲರಿಗೂ ಗೊತ್ತೇ ಇರುತ್ತೆ ಬಿಗ್ ಬಾಸ್ ನೋಡಿರ್ತೀರಾ ಸೊ ಅಫ್ಕೋರ್ಸ್ ಎಲ್ಲ ತರಹದ ಒಂದು ಪಾತ್ರನೂ ನಿಭಾಯಿಸುವಂತ ಒಬ್ಬ ಟ್ಯಾಲೆಂಟೆಡ್ ಆಕ್ಟರ್ ಪ್ರಾಮಿಸಿಂಗ್ ಆಕ್ಟರ್ ಅಂತ ಹೇಳ್ಬೋದು ಆ್ಯಂಡ್ ಟೀಸರ್ ತುಂಬ ಚೆನ್ನಾಗಿ ಬಂದಿದೆ ಇಡೀ ತಂಡಕ್ಕೆ ಐ ವಿಶ್ ಆಲ್ ಬೆಸ್ಟ್ ಅಂಡ್ ಸಿನಿಮಾ ದೊಡ್ಡ ಯಶಸ್ಸನ್ನು ಕಾಣಲಿ ಅಂತ ನಾನು ಮನಸಾರೆ ಹಾರೈಸ್ತೀನಿ ಆ್ಯಂಡ್ ಬಹಳಷ್ಟು ಜನ ಹದಿನೈದು ಜನ ಹೊಸ ಪ್ರತಿಭೆಗಳು ಬಂದಿದೆಯಾ ಚಿತ್ರರಂಗಕ್ಕೆ ವೆಲ್ಕಮ್ ಅಂಡ್ ನಿಮಗೂ ಕೂಡ ಆಲ್ ದ ವೆರಿ ಬೆಸ್ಟ್ ಇಂಥ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಿಮಗೆ ಅವಕಾಶ ಸಿಕ್ಕಿದೆ ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಿಮಗೂ ಆಲ್ ದ ಬೆಸ್ಟ್ ಹೇಳ್ತಿದ್ದೀನಿ ಮತ್ತೊಮ್ಮೆ ಇಡೀ ತಂಡಕ್ಕೆ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಅಂಡ್ ಕಂಗ್ರಾಚುಲೇಷನ್ ಆನ್ ದಿಸ್ ಸೀಸನ್ ಆಫ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸೊ ಫೈನಲಿ ದ ವೆರಿ ಗಾರ್ಜಿಯಸ್ ಪ್ರೀತಿಕಾ ಗುರುದೇಶ್ ಪಾಂಡೆ ಅವರು ಮ್ಯಾಮ್ ನೀವು ಒಂದು ಎರಡು ನಿಮಿಷ ಮಾತಾಡಬೇಕು ಮಾತಾಡಲೇಬೇಕು ನಮಸ್ಕಾರ ಮೇಲೆ ರಾಮರಸ ಎಲ್ಲಾ ಇವೆಂಟು ತುಂಬಾ ಚೆನ್ನಾಗಿ ಬರ್ತಾ ಇದೆ ಅದಕ್ಕೆ ಕಾರಣ ಆದಂತ ಎಲ್ಲ ಮೀಡಿಯಾದವ್ರಿಗೆ ತುಂಬಾ ಕಾರ್ತಿಕ್ ಸ್ವಲ್ಪ ದಿನ ಸ್ವಲ್ಪ ಹೋಗಿದ್ದೀನಿ ನಾನು ಸೊ ನೋಡ್ತಾ ಇರ್ತೀನಿ ಕಾರ್ತಿಕ್ನ ನನಗೆ ಕಾರ್ತಿಕ್ ಅವ್ರನ್ನ ನೋಡ್ತಾ ಇದ್ರೆ ರಾಜಾ ಹುಗ್ಲಿ ಟೈಮ್ ನೆನ್ಪು ಆಗುತ್ತೆ ಯಶವ್ರಿಗಿದಂತ ಡೆಡಿಕೇಶನ್ इंप्रोवैसे हाडवर्कू कार्तिकेपुली दिस इज यर्िफ्ट फॉर यू माय साइड। ऑल द वेरी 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 बेस्टिक वेनी मोर टू कम थैंक यू एवरीबॉडी। थैंक यू फॉर आल देश कमिंग Thank <laughs> you.